Hi ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನಲಾಗಿ ಹೋಗಿ ಶುರು ಮಾಡ್ತಾ ಇದ್ದೀವಿ. ಸೊ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರು ನೋಡ್ತಾ ಇದ್ರಲ್ಲ ಪ್ಲೀಸ್ ಹಾಗೆ ಎಲ್ಲ ಒಂದೊಂದು ಲೈಕ್ ಮಾಡಿ, ಒಂದು ಇನ್ನೂರು ಜನ ಲೈಕ್ ಮಾಡಿ ಪ್ಲೀಸ್. ಸೊ ಹಾಗೆ ನಮ್ಮ ನವಿಯವರು ಹಣ್ಣು ಕುಯ್ ಕೊಡಿ ತಿನ್ನೋಣ ಅಂತ ಕೇಳ್ತಾಯಿದ್ರು. ತಂದಲ್ಲೇ ಒಂದು ಫೋರ್ ಫೈವ್ ಡೇಸ್ ಆಯಿತು, ಅದನ್ನು ಕಾಯಿ ಆಗಿತ್ತು ತಂದಾಗ, ಇವಾಗ ಚೆನ್ನಾಗಿ ಹಣ್ಣಾಗಿದೆ. ಸೊ ಅದರಿಂದ ಕುಯ್ದ್ಬಿಟ್ಟು ತಗೊಂಡು ಕೊಡ್ತಾಯಿದ್ದೀನಿ. ಉಪ್ಪು ಖಾರ ಹಾಕ್ಬಿಟ್ಟು ಸೈಡಿಗೆ ತಗೊಂಡು ಕೊಡ್ತಾಯಿದ್ದೀನಿ. ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಸರ್ಪ್ರೈಸ್. ನೋಡೋಕೆ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇದೆ. ಹಾಯ್ ನವಿ. ಓ ನಿದ್ದೆ ಹೊಡಿತಾ ಇದ್ದಾರೆ ಗಾಯ್ಸ್ ಎಲ್ಲ. ಗುಡ್ ಮಾರ್ನಿಂಗ್, ಮಧ್ಯಾಹ್ನದ ಮೇಲೆ ಗುಡ್ ಮಾರ್ನಿಂಗ್. ಹಾಯ್ ಖುಷಿ,
ಖುಷಿ ಎದ್ದು ಓಡ್ಬತ್ತ ನೋಡಿ ಇವಾಗ. ವಾವ್, ಚೆನ್ನಾಗಿ ಕಾಣ್ತದೆ.
ಚೆನ್ನಾಗಿ ಕಾಣಿಸ್ತಿದ್ಯಾ? ಏನು ಅಮ್ಮ ಮಕ್ಳದ್ದು ಏನು ಸುಖ ಅಂತೀರಾ ಗಾಯ್ಸ್? ಬೆಳಿಗ್ಗೆ ಎದ್ದೇಳೋದು, ತಿಂಡಿ ತಿನ್ನೋದು, ಮಧ್ಯಾಹ್ನ ಊಟ ಮಾಡೋದು, ಮಲ್ಕೊಳ್ಳೋದು, ಚೆನ್ನಾಗಿ ನಿದ್ದೆ ಹೊಡೆಯೋದು, ಫುಲ್ಲು ರೆಸ್ಟ್ ರೆಸ್ಟ್ ರೆಸ್ಟ್.
ಖಾರ ಖಾರ
ಮಕ್ಕಳು ದೊಡ್ಡವಾಗತಕ್ಕ ಹೆಣ್ಮಕ್ಳಿಗೆ ಕಷ್ಟನೂ ಐತೆ, ಹಾಗೆ ರೆಸ್ಟ್ ಮಾಡೋಕ್ಕೆ ಒಂದು ಸ್ವಲ್ಪ ಅವಕಾಶನೂ ಇದೆ.
ಖಾರ ಮಗ್ನೆ, ಖಾರ ಕೈ ತೊಳ್ಸ್ಕೋಗು, ಬೇಗ ಕೈ ತೊಳ್ಸ್ಕೋಗು, ಖಾರ ಆಗೈತೆ, ಖಾರದ ಪುಡಿ
ನಮ್ಮ ಬಿಡು, ತಿನ್ಲಿ ಬಿಡು, ತಿನ್ಲಿ ಬಿಡು, ತಿನ್ನವ. ಚೆನ್ನಾಗಿದೆ ಹಣ್ಣು, ಹುಳಿ ಇದೆಯಾ
ಒಂಚೂರು ಹುಳಿ ಇದೆ.
ನೋಡಿ. ಕೈ ಗಲೀಜಾಗಿದೆ ಅಂದ್ಬಿಟ್ಟು, ಅಲ್ಲ ಖಾರ ಆಗಿದೆ ಅಂದ್ಬಿಟ್ಟು ನಾವು ನೀರು ತಂದು ಕೊಡ್ಬೇಕು. ತೊಗೊಳಕ್ಕೆ ತೊಗೊಳ್ಳೋ ನೋಡಿ ಗೈಸ್, ನಾವು ಬಾಣ್ಲಿನ ಹೆಂಗೆ ಮಾಡಿದ್ದಾಳೆ ನಮ್ಮ ನವಿ, ತೊಳಿದಳೆ
ತೊಳಿದಲ್ಲೇ ಅಲ್ಲ ನಮ್ದು ಸೀದಾ ಹೊಡೆದು ಅದೇನು ಮಾಡಕ್ ಹೋಗಿದೆ.
ಮತ್ತೆ ತೊಳ್ಕೊ, ಕೈ ತೊಳ್ಕೊಳ್ಳಲ್ಲೇ, ಎದ್ಕೊಳ್ಳೋ ಅಣ್ಣನಿಂದ. ನೋಡ ಖುಷಿ ನೋಡಿ ಹೆಂಗೆ ತಿಂದವನೆ ಸುಮ್ಮನೆ. ಅಯ್ಯೋ ಗಬ್ಬಿ ಅಲ್ಲ ನೋಡು, ಬೇಡ ಅಂತ ತೆಗ್ದು ಎಸಿದವನೆ.
ಹುಡಿಯಲ್ವಾ?
ಹ್ಞೂ ಸರಿ ಬಿಡು ಬಿಡು. ನೋಡಿ ಗೈಸ್, ಬಿಡು ಅಂದಾಗ ತೊಳೆ ನಂಗೆ ನಾಟಕ ಮಾಡೋದು, ಇಲ್ಲಾಂದ್ರೆ ಆಟ ಆಡೋದು. ಸಾಕು ತೆಗಿ, ಬೇಡ ನನಗೆ.
ಟೀ ಬೇಡವಾ ನಿಮ್ಗೆ?
ತಿನ್ ನೀವು ತಿನ್ಬೇಡಿ ಅಂದ್ರಲ್ಲ, ಅದಕ್ಕೆ ತಿನ್ನಲ್ಲ. ನೋಡಿ ನನಗೋಸ್ಕರ ಒಂದೇ ಒಂದು ಪೀಸ್ ಅವ್ರು ಬಿಟ್ಟು ಕೊಡ್ತಾಳೆ ಅನ್ಕೊಂಡ್ರೆ ಅದು ಯಪ್ಪ ಪ್ಲೀಸ್ ಒಂದೇ ಒಂದು ಕೊಡೆ, ಅರ್ಧ ಕೊಡೆ, ಬೇಡ ಕಣ, ಇವನು ಕೊಡಕ್ಕೆ ಬರ್ತಾವ ಕೊಡೆ ಒಂದು ಪೀಸ್. ಅದರಲ್ಲಿ ಪಕ್ಕ ಹೊಟ್ಟೆ ನೋವು ಬರುತ್ತೆ.
ತಗೋ.
ಮೂರು ಮಕ್ಕಳು ತಿಂದು ಬಿಟ್ಟು ವಾಸ್ಗಳೆಲ್ಲ ವಾಸ್ತಿರೋದನ್ನ ನಾನು ತಿನ್ಬೇಕಂತ. ಒಂದಣ್ಣು ಒಬ್ಳೆ ಖಾಲಿ ಮಾಡಿಲ್ಲ ಗೈಸ್, ಒಂದು ಪೀಸ್ ಕೊಡಲಿಲ್ಲ ಗಂಡಂಗೆ. ತಗೊಳ್ರಿ ಕಟ್ ಮಾಡ್ಕೊಂಡು ಕೊಟ್ಟಿದ್ದೀರ ಅಂತ. ಒಂದೇ ಒಂದು ಪೀಸ್ ಕೊಡ್ರಿ. ನೋಡಿ ಇವಾಗ ಕೊಡ್ತಾ ಇದ್ದಲ್ಲ ವಿಡಿಯೋ ಮಾಡ್ತಾ ಇರೋದಕ್ಕೆ. ನಮ್ಮ ಖುಷಿ ಯಾಕೋ ಕೊಕ್ಕತ್ತ ಏನೇ ಇದ್ದಾನೆ ಇವತ್ತು ಬೆಳಗ್ಗೆಯಿಂದ, ಯಾಕಿರ್ಬೋದು
ಹಾಳು ಮುಳು ತಿನ್ನೋದು ಅಣ್ಣನ ಜೊತೆ ಸೇರ್ಕೊಂಡು.
ಇವನಂತಾನು ಗೈಸ್, ಇವನು ಏನು ತಿಂತಿರ್ತಾನೆ ಅದನ್ನೆಲ್ಲ ತುರ್ಕೋದು ಪಾಪುಗೆ. ನೋಡಿ ಇದ್ರೊಳಗೆ ತುಂಬ್ಕೊಂಡಿರೋದು ಹಣ್ಣು. ಯಪ್ಪ ಇವನಂತ ಗಲೀಜು ನಾವು ನೋಡಿಲ್ಲ. ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇರೋದು ಈಗ, ಅದನ್ನು ಕುಡಿಯೋದು ಈಗ. ಕುಡಿಯಪ್ಪ ಯವ್ವಾ.
ಎಲ್ಲ ನಿಂಗೆ ಮಾಡ್ದಂಗೆ ಗೈಸ್.
ನಿನ್ನೆ ವಿಡಿಯೋ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಮ್ಮ ಮಕ್ಳು ನನ್ನ ಕಡೆ ಕೆಲಸ, ಮನೆ ಕೆಲಸ ಹಾಗೆ ಆಗ್ಬಿಟ್ಟು ಬ್ಯಾಂಕಿಗೆ ಕೇಳ್ಕೊಬರಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾನು ಕರ್ ನಾನು ಕರ್ಕೊಂಡು ಹೋಗ್ತಿದ್ರೆ ನೀನೇ ಬರಬೇಕು ನೀನೇ ಬರಬೇಕು ಅಂತ ಪಲ್ಟು ಹೊಡೆದ್ರು ನೋಡಿ. ಏಯ್ ಖುಷಿ ಬೀಳ ತಲೆ ಇಟ್ಟಾಗಲ್ವಾ ಏ ತಿಮ್ಮ. ಅದಕ್ಕೇನೆ ಇವಾಗ ಹೋಗ್ತಾ ಇದೀನಿ ನಾನು. ಈ ಬಿಸಿಲಲ್ಲಿ ಯಾರು ಬರ್ತಾರೋ ಹೋಗ್ರಿ, ನೀವು ಒಬ್ಬರೇ ಹೋಗಿ ಕರ್ ಕೇಳ್ಕೊಬರೋಗಿ ಅಂತ ಇದ್ದೀನಿ.
ಏನಾಗಿದೆ ಗೊತ್ತಾ ಫ್ರೆಂಡ್ಸ್, ಇವಳ್ದು ಪ್ಯಾನ್ ಕಾರ್ಡ್ ಕಳೆದೋಗಿತ್ತು ಅಂತ ಹೇಳಿದ್ನಲ್ಲ, ಇವಳ್ದು ಅಕೌಂಟ್ ನಂಬರು ಇರಲಿಲ್ಲ. ತಾಯಿ ಕಾರ್ಡಲ್ಲಿ ಎಂಟ್ರಿ ಮಾಡಿದ್ದು ಅಕೌಂಟ್ ನಂಬರು, ಅಕೌಂಟ್ ನಂಬರ್ ಸಿಕ್ತು.
ಹಾಂ, ಅದು ಖುಷಿದು ತಾಯಿ ಕಾರ್ಡ್ಗೆ ಎಂಟ್ರಿನೇ ಮಾಡಿಲ್ಲ, ದಿವನ್ ತಾಯಿ ಕಾರ್ಡ್ಗೆ ಎಂಟ್ರಿ ಮಾಡಿದ್ದು.
ದೇವಂದ್ರಲ್ಲಿ ಎಂಟ್ರಿ ಮಾಡಿ
ಅದರಿಂದ ಅಕೌಂಟ್ ನಂಬರ್ ಇದೆ, ಇಲ್ಲ ಅಂದ್ರೆ ಇಲ್ಲ.
ಅಕೌಂಟ್ ನಂಬರ್ ಸಿಕ್ತು. ಆ ಅಕೌಂಟ್ ನಂಬರ್ ತಗೊಂಡೋಗ್ಬಿಟ್ಟು ಈ ಅಕೌಂಟ್ ನಂಬರಲ್ಲಿ ಪ್ಯಾನ್ ಕಾರ್ಡ್ ಆ್ಯಡ್ ಆಗಿದೆ ಕೊಡಿ ಅಂತ ಕೇಳಕ್ಕೆ ಹೋಗ್ತಾ ಇದ್ದೀವಿ.
ಅದನ್ನು
ಸೊ ಅವ್ರು ಕೊಟ್ಟರೆ ಏನೋ ಪರವಾಗಿಲ್ಲ, ಕೊಟ್ಟಿಲ್ಲ ಅಂದರೆ ಹಂಗೆ ವಾಪಸ್ ಬರಬೇಕಾಗುತ್ತೆ.
ಹ್ಮ್ ಆ ಹೋಗಿದ್ ಕೆಲಸ ಆದ್ರೆ ಸಾಕಪ್ಪ.
ಖುಷಿ ಬತ್ತಿ ನೀನು. ಸೊ ನಾವೇನೋ ಹೊರಗಡೆ ಹೋಗ್ಬೇಕು ಅಂದರೆ ಇಬ್ಬರೂ ಕರ್ಕೊಂಡೇ ಹೋಗ್ಬೇಕು.
ಹ್ಞೂ, ಅದೇ ಹಿಂಸೆ ಫ್ರೆಂಡ್ಸ್. ಯಾರು ಇದ್ರೆ ಬಿಟ್ಬಿಟ್ಟು ಹೋಗ್ಬೋದಾಯ್ತು, ಯಾರು ಇಲ್ಲ.
ಹ್ಞೂ
ಎಲ್ಲಿ ಹೋಗ್ಬೇಕಂದ್ರೂ
ಏನು ಚೆಲ್ಕೊಂಡಿದ್ದೀರ ಡ್ರೆಸ್ ಮೇಲೆ?
ಏನಿಲ್ಲ.
ಹ್ಞೂ
ಏನೋ ಕೆಲಸ ಮಾಡ್ಬೇಕಾದ್ರೆ ಇದು ಇವ ಆಗಿರೋದು, ಏನೋ ಆಗೈತೆ ಅರ್ಶಿನ ಏನೋ.
ಹ್ಞೂ ಅರಿಶಿನ ಏನೋ ಚೆಲ್ಕೊಂಡಿದ್ರು, ಏಕ ಚೆಲ್ಲೈತಿ ಅಥವಾ ಜ್ಯೂಸ್ ಏನಾರು ಚೆಲ್ಕೊಂಡಿದ್ರು.
ಇಲ್ಲ, ಅರ್ಶಿಣನೇ ಅನ್ಸುತ್ತೆ. ಕೆಲಸ ಮಾಡ್ಬೇಕಾದ್ರೆ ಹಾಕೊಂಡಿರ್ತೀನಲ್ಲ ಈ ಡ್ರೆಸ್ಸು ಫ್ರೆಂಡ್ಸ್, ಆಗ್ತಾನೆ ಇರ್ಲಿಲ್ಲ ನಂಗೆ, ಇವಾಗ ಆಗ್ತಾ ಇದೆ.
ಹಾಂ, ಇವಾಗ ಆಗ್ತಾಯಿದೆಯಾ? ಸೊ ಹಾಗೆ ಇವಾಗ ಎಷ್ಟು ಕೆ ಜಿ ಇದ್ದೀರಾ ಅಂತ ಪ್ರೆಸೆಂಟ್ ಅಂತ ಒಬ್ರು ಕಾಮೆಂಟ್ ಹಾಕಿದ್ರೆ ಅರವತ್ತೈದು ಕೆ ಜಿ ಇದ್ದಾರೆ. ಅರವತ್ತೈದರನ್ನು ದಪ್ಪನೇ ಕಾಣಿಸ್ತಾರಲ್ಲ
ಹ್ಮ್ ನಾನು ಸಣ್ಣನೇ ಇದ್ದೀನಿ, ಸ್ಟಮಕ್ ಒಂದೇನೆ.
ಹೊಟ್ಟೆ.
ಹ್ಮ್ ತುಂಬ ದಪ್ಪ ಇರೋದು, ಅದನ್ನು ಅಷ್ಟೇನೆ ಕರಗುತ್ತೆ.
ಹ್ಞೂ
ಎಕ್ಸಸೈಸ್ ಮಾಡ್ತಾ ಇದ್ದೀನಲ್ಲ.
ಹ್ಞೂ
ಗೇಟ್ ಬಾಗಿಲು ತೆಗ್ದೈತೆ ಹೊರಗಡೆ.
ತುಂಬ ದಿನ ಟೈಮ್ ತಾಳುತ್ತೆ ಕರ್ಗಕ್ಕೆ ನೀವು.
ಹ್ಮ್ ಇನ್ನೂ ಒಂದು ವರ್ಷನೂ ಆಗಿಲ್ಲ ಪಾಪಗೆ.
ಹಾಯ್ ಖುಷಿ, ನೋಡಿ ಹೆಂಗೋಯ್ತು.
ಬೆಳಗ್ಗೆ ಅಂತೂ ಫ್ರೆಂಡ್ಸ್ ನಿಜವಾಗ್ಲೂ ತುಂಬಾ ಆಟ ಆಡಿಸ್ಬಿಟ್ಟಿದ್ದಾರೆ ಅಣ್ಣ ತಮ್ಮ.
ಏಕೆ?
ಚಪಾತಿ ಬೇಯಿಸಿದ್ನಲ್ಲ, ಹೊಗೆ ಆಗ್ಬಿಟ್ಟಿತ್ತು ಒಂಚೂರು.
ಹಾಂ
ಬೇಗ ಬೇಗ ಬೇಯಿಸ್ಬೇಕಂದು ಉರಿ ಜೋರಾಗಿ ಕೊಟ್ಕೊಂಡಿದ್ದೆ, ಹೊಗೆ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ಬಾಗ್ಲು ತೆಗ್ದೆ ಫ್ರೆಂಡ್ಸ್.
ಹಾಂ
ಇಬ್ರು ಹೋಗ್ಬಿಟ್ಟಿದ್ದಾರೆ. ದಿವಾ ನಂಗೆ ಜೂಟಾಟ ಆಡಿಸ್ತಾ ಇದ್ದಾರೆ ಅಲ್ಲಿಗೆ ಹೋಗ್ಬಿಟ್ಟು. ಅಷ್ಟು ಹಿಂಸೆ ಕೊಟ್ಟಿದ್ದಾರೆ. ನಂಗೆ ಕರಿಯೋದು, ಕರ್ಕೊಬಂದ್ಬಿಡೋದು, ಚಪಾತಿ ಎಲ್ಲ ಸೀದ್ ಹೋಗೋದು, ಎಲ್ಲಾ ಚಪಾತಿನೂ ದಿವ ತಿನ್ಸಿದ್ದೀನಿ ಇವತ್ತ.
ಬಾರಲ್ಲ ಬಾರ,
ದಿವ ಚಡ್ಡಿ ಹಾಕೊಂಡಿದ್ರು, ಚಡ್ಡಿ ಹಾಕಿಲ್ಲ ಅನ್ನೋ ಕಾಣುತ್ತೆ.
ಚಡ್ಡಿ ಹಾಕಿದೇನಾ? ಬಾಯ್ ದಿವಾ, ಬಾಯ್. ಅಂಗಡಿ ಹೋಯ್ತಾ ಬಾಯ್. ಓಡ್ ಬರ್ತೀನಿ ನೋಡಿ, ಬಿಟ್ಟು ಹೋಗ್ಬಿಡ್ತಾರೆ ಅಂತ. ಖುಷಿ ಬಾಯ್. ಅಣ್ಣ ಬಂದರೆ ತಮ್ಮನ ಬರ್ತಾನೆ, ಬಾಯ್. ಸೊ ಬನ್ನಿ ಹೋಗೋಣ ಬನ್ನಿ ಹೋಗೋಣ ಅಂತ ಹನ್ನೆರಡು ಗಂಟೆಯಿಂದ ಕರಿತಿದ್ದೀನಿ ಗೈಸ್. ಬರಲ್ಲ, ನಾನು ಬರಲ್ಲ ನಾನು ಬರಲ್ಲ ನಾನು ಬರಲ್ಲ ನಾನು ಬರಲ್ಲ ಅಂತ. ಇವಾಗ ಫೈನಲಿ ರೆಡಿ ಆಗಿ ಸೊ ಅಲ್ಲಿ ಅವತ್ತೊಂದಿನ ಹೋಗಿದ್ದೆ. ಸೊ ಬೇರೆಯವ್ರ ಅಕೌಂಟ್ ನಿಮಗೆಲ್ಲ ಕೊಡೋಕ್ಕಾಗಲ್ಲ ಸರ್, ಅವರೇ ಬಂದರೆ ಒಂದು ಪಕ್ಷ ನೋಡ್ಬೋದೇನೋ, ಚೆಕ್ ಮಾಡ್ಬೋದೇನೋ. ಸೊ ನಾನು ಅವ್ರ ಹಸ್ಬೆಂಡ್ ಅಂತ ಹೇಳ್ತಾ ಇದ್ದೀನಿ, ಇಲ್ಲ ಸರ್ ಹಂಗೆಲ್ಲ ಕೊಡಲ್ಲ, ಸೆಕ್ಯೂರಿಟಿ ರೀಸನಿಂದ ನಾವು ಯಾರ ಡಾಕ್ಯುಮೆಂಟ್ಸ್ ಯಾರಿಗೂ ಕೊಡೋಕ್ಕಾಗಲ್ಲ ಅಂದರು. ಸೊ ಅದಕ್ಕೋಸ್ಕರ ಅವ್ರನ್ನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಕೌಂಟ್ ನಂಬರ್ ಇಟ್ಕೊಂಡು ಹೋಗ್ತಾ ಇದ್ದೀನಿ ಒಂದು ಚೀಟೀಲಿ. ಆದ್ದರಿಂದ ಸೊ ಪಾಸ್ಬುಕ್ಕೂ ಬೇಕು, ಅದಕ್ಕೊಂದು ಕೇಳ್ಕೊಂಬರ್ತೀನಿ.
ಪಾಸ್ಬುಕ್ ಕೊಡ್ತಾರ ಹಂಗೇನೆ?
ಹಾಂ ಕೊಡ್ತಾರೆ.
ಅದ್
ಅಂದರೆ ಇವತ್ತೇ ಕೊಡೋ ಡೌಟು, ಅಪ್ ಅಪ್ಲೈ ಮಾಡಬೇಕು ಅನ್ಸುತ್ತೆ.
ನೋಡೋಣ, ಕೇಳ್ಕೊಬರೋಣ. ಯಾವಾಗ ಕೊಟ್ಟರು ಓಕೆ ಅಲ್ವಾ?
ಅಪ್ಲೈ ಮಾಡಿದ್ರೆ ಮನೆಗೆ ಬರುತ್ತೆ.
ಅದೇನೆ ಮಾಡ.
ಸೊ ಫೈನಲಿ ಬ್ಯಾಂಕ್ ಹೋಗ್ಬಿಟ್ಟು ಬಂದು ಗೈಸ್. ಬ್ಯಾಂಕಿಗೆ ಹೋದರೆ ನಾವು ಪ್ಯಾನ್ ಕಾರ್ಡ್ ಆ್ಯಡೇ ಮಾಡಿಸಿಲ್ವಂತೆ. ಸೊ ನೀವು ಸಹ ಪ್ಯಾನ್ ಕಾರ್ಡ್ ಆ್ಯಡೇ ಮಾಡಿಲ್ಲ, ಪಾಸ್ಬುಕ್ ಒಂದು ಕೊಡ್ತೀವಿ ಅಂತ ಕೊಟ್ಟು ಕಳಿಸಿದ್ರು. ಸೊ ಅದಕ್ಕೆ ಅವರು ಕೇಳಿದ್ಕೆ ಮೇಕ್ರಿ ಸರ್ಕಲಲ್ಲಿ ಪ್ಯಾನ್ ಕಾರ್ಡ್ ಆಫೀಸೇ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ನಿಮ್ದು ಆಧಾರ್ ಕಾರ್ಡ್ ತಗೊಂಡೋಗಿ ನೋಡೋಣ, ಸಿಕ್ಕರು ಸಿಗ್ಬೋದು ಅಂದರು. ನನಗೊಂದು ಡೌಟ್, ಮಾಡಿಸಿದ್ದೀನೋ ಮಾಡಿಸಿಲ್ಲೋ ಅನ್ನೋದೇ ಡೌಟು, ಅದು ನೆನಪಾಗ್ತಿಲ್ಲ. ನಮ್ಮ ನವಿಗೆ ಬೇಜಾರು, ಪ್ಯಾನ್ ಕಾರ್ಡ್ ಸಿಗ್ಲಿವಲ್ಲ. ಬಿಟ್ರಿ ಪರವಾಗಿಲ್ಲ, ಹೆಂಗಾರ ಮಾಡಿ ಮಾಡಿಸ್ಕೊಟ್ಟೇ ಕೊಡ್ತೀನಿ ನಾನು, ತಲೆ ಕೆಡಿಸ್ಕೊಬೇಡಿ, ಓಕೆನಾ? ಅಳಬೇಡಿ, ಎಷ್ಟಂತ ಚಿಕ್ಕ ವಿಷಯಕ್ಕೆಲ್ಲ ಅಳಕ್ಕೆ ಹೋಗ್ಬಾರ್ದು. ಏನೋ ಬಾಲು, ಇಂಥ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಅಳ್ತಾರಾ?
ಸುಮ್ಮನಿದ್ರೆ ಸರಿ.
ಖುಷಿ.
ಇನ್ನು ಫ್ರೆಂಡ್ಸ್,
ಹ್ಞೂ
ನನ್ನ ಅಡ್ರೆಸ್ ಏನಿದೆ ಅಂದರೆ
ನಿನ್ನ ಅಡ್ರೆಸ್ ಏನಿದೆ ಅಂತಲ್ಲ, ಇವಾಗ ಏನು ಹಳೇದು ಕೊಟ್ಟಲ್ಲ ಆಧಾರ್ ಕಾರ್ಡ್, ಅದರಲ್ಲಿ ಇದ್ದಿದ್ದು ಎಂಟ್ರಿ ಮಾಡಿದವನು.
ಅದೇನೇ ಹೇಳ್ತಿರೋದು.
ನಾನು ತಪ್ಪು ಮಾಡಿದಂದರೆ ಒಂದು ಹೊಸದು ಕೊಡಬೇಕಿತ್ತು. ನೀನು ಯಾವ್ದು ತಗೊಂಬಂದೆ ಜೆರಾಕ್ಸ್ ಅದು ಕೊಟ್ಟು ಅದು
ಅಡ್ರೆಸ್ ಏನಿದೆ ಅಂದರೆ ಪಿರಿಯಾಪಟ್ಟಣ ನುಗೇಳಿ ಬೀದಿ ಅಂತ ಇದೆ.
ಏನಾಯ್ತು ಗೊತ್ತಾ ಗಾಯ್ಸ್, ಇವಾಗ ಹಳೇದು ಆಧಾರ್ ಕಾರ್ಡ್ ಇತ್ತು ಇವಳ್ದು, ಆ ತ ಅದನ್ನು ತಗೊಂಡೋಗ್ಬಿಟ್ಟು ಕೊಟ್ಬಿಟ್ಟು ಅದನ್ನೇ ಎಂಟ್ರಿ ಮಾಡಿಕೊಟ್ಟ ಅವನು.
ಎಲ್ಲದಕ್ಕೂ ಇದ್ರ ತಪ್ಪು ಕೆಲಸ ಮಾಡ್ತಾನೆ ಅಂತಾರೆ ನಮ್ಮ.
ಏನಾಗಲ್ಲ ಬಿಡಿ, ಆ ಬ್ಯಾಂಕೇ ಬೇಡ ನಮಗೆ, ಆಧಾರ್ ಚೆನ್ನಾಗಿರೋದೊಂದು ಹೊಸ ಬ್ಯಾಂಕ್ ಮಾಡಿಸ್ಕೊಡ್ತೀನಿ, ಓಕೆನಾ? ಎಲ್ಲ ಸರಿ ಆದಮೇಲೆ ಈ ಸುಮ್ಮನೆ ಇದು, ಇದ್ರ ಜೊತೆಗೆ ಇನ್ನೊಂದು ಬ್ಯಾಂಕ್ ಮಾಡಿಸ್ಕೊಡ್ತೀನಿ ಗೌರ್ಮೆಂಟ್ದು, ಓಕೆನಾ?
ನೋಡಿ ಫ್ರೆಂಡ್ಸ್, ನಮ್ಮನೆಯವ್ರು ಇವತ್ತು ಏನು ಮಾಡ್ಕೊಡ್ತಿದ್ದಾರೆ ನಮಗೆ ಅವ್ರಿಗೆ ಗೊತ್ತೇ ಇಲ್ಲ ಫ್ರೆಂಡ್ಸ್. ಹೇಳ್ತೀನಿ, ಕಡಲೆಕಾಯಿ ತಿಂತಿದ್ದಾರೆ ಫ್ರೆಂಡ್ಸ್. ಆ ಕಡೆ ತಿರ್ಕೊಳ್ಳೋದು ಸಪ್ಪೆ ಸಪ್ಪೆನಾ?
ಚೆನ್ನಾಗಿಲ್ಲ ಚೆನ್ನಾಗಿ ತುಂಬ ದಿನ ಆಯ್ತಲ್ಲ,
ಹ್ಞೂ ದಿವಿ,
ಅಲ್ಲ ವೇಸ್ಟ್ ಮಾಡ್ಬಿಟ್ಟು ಸುಮ್ಮನೆ ವೇಸ್ಟ್ ತಿನ್ನಲ್ಲ ನೀನು, ಚೆನ್ನಾಗಿಲ್ಲ
ಆ ನಾನು ತಿಂತೀನಿ, ತಿಂದಿಲ್ಲ ಅಂದ್ರೆ ಪರವಾಗಿಲ್ಲ, ಕೊಡಿ
ಚೆನ್ನಾಗಿಲ್ಲ ಒಂಚೂರು ಆಯ್ತು ತಗೋ ಒಂಚೂರು.
ಕೊಡಿ ಕೊಡಿ ನೋಡೋಣ.
ನೋಡಿ ಗಾಯ್ಸ್, ಅಲ್ಲಿಬ್ಬರು ಏನು ಆಟ ಆಡ್ತಾ ಇದ್ರೆ ಅಂತ ಕಾಫಿ ಲೋಟ ಇಟ್ಕೊಂಬಿಟ್ಟು ಅದರಲ್ಲಿ ಅವನು ಇತ್ಕೊಂಡು ಕಿತ್ಕೊಂಡು ಕುಡಿಯೋದು, ಇದರಲ್ಲಿ ಇವನು ಇತ್ಕೊಂಡು ಕಿತ್ಕೊಂಡು ಕುಡಿಯೋದು, ಇವನು ನೀರು ಹಾಕೊಂಡು ಕುಡಿತಾ ಇದ್ದಾನೆ ದಿವ. ಗೈಸ್, ನಮ್ಮ ನವಿಯವರು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅನ್ಕೊಂಬಿಟ್ಟು ಇಷ್ಟೊಂದು ಕಡಲೆಕಾಯಿ ತಿಂದಿದ್ದಾರೆ. ಯಪ್ಪ, ಕಡಲೆಕಾಯಿ ಅವರೆಕಾಯಿ ತಿಂದು ಮಗ ತಿಂದು
ನಾನು ಒಬ್ಳೆ ತಿಂದಿಲ್ಲ ಫ್ರೆಂಡ್ಸ್, ಇವಾಗೆಲ್ಲ ತಿಂದವಲ್ಲ.
ಮತ್ತೆ ಯಾರಲ್ಲವ ದಿವ ಏನು ತಿಂತಾನೆ?
ದಿವಾ ನಮ್ಮ ಮನೆಯವರು
ನಾನು ಚಪಾತಿ ತಿನ್ನಪ್ಪ, ಇದನ್ನು ಮಾತ್ರ ತಿಂದಿನ.
ಇದನ್ನ ತಿಂದ್ರು, ಸುಮ್ಮನೆ ಹೇಳ್ತಿದ್ದಾರೆ.
ನಿಜ ಹೇಳು, ನಾನು ತಿಂದೆ ಅಂತ.
ನಾನು ದಿವ ತಿಂದು ಅಲ್ಲ, ನಾನು ಚೆನ್ನಾಗಿದೆ, ನಾನು ಚೆನ್ನಾಗಿಲ್ಲ, ಅದನ್ನೆಲ್ಲ ತೆಗ್ದಾಕಿ ತಿಂದಿದ್ದೀನಿ.
ಹ್ಞೂ, ಅವರೆಕಾಯಿ ತಿಂದಿದ್ಯಾ ರಾತ್ರಿಗೆ ಅಷ್ಟೇ, ಬಡ್ ನಿನ್ನ ಮಕ್ಕಳು ಆರೋಯ್ತವೆ. ಹಾಯ್ ದಿವಿ, ಖುಷಿ ಖುಷಿ ಖುಷಿ. ನೋಡಿ ಇಲ್ಲಿ ಒಂದು ಕಬ್ಬು ಹಿಡ್ಕೊಂಡು ಆಟಾಡ್ತಾ ಇದ್ದಾನೆ.
ನೋಡಿ ಗೈಸ್, ಅವ್ನು ಕ್ಯಾರೆಟ್ ತಿಂತಾ ಇದ್ದಾನ, ಇವನು ತಿನ್ನಕ್ಕೆ ಬಿಡ್ತಾ ಇಲ್ವಾ, ಅದಕ್ಕೆ ಹೇಳ್ತಾ ಇದ್ದಾನೆ. ಒಂದು ಕ್ಯಾರೆಟ್ ಕೊಡ ಒಂದು. ಸೊ ನೋಡೋದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೈ ಬಾಯ್ ಖುಷಿ, ಬಾಯ್. ಅಲ್ಲಿ ಅಲ್ಲಿ ಅಲ್ಲಿ
ಬಾಯ್
ಬಾಯ್. ನೀನು ಬಾಯ್ ಮಾಡಲ್ಲಿ, ಬಾಯ್.
ನಾನು
ಹಾಂ, ನೀನು ಮಾಡುವ ಜಲ್ದಿ.
ಬಾಯ್.